ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತು ಎಸ್ ಎಸ್ ಪಿ ಅವರು ಏನು ಸ್ಕಾಲರ್ಶಿಪ್ ಅದು ಸ್ಟೇಟಸ್ ಹೋಲ್ಡ್ ಆಗಿತ್ತಲ್ಲ, ಈಗ ಅದು ಕ್ಲಿಯರ್ ಆಗಿದೆ. ನಾನೇ ನಿಮಗಿಲ್ಲಿ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ ಬನ್ನಿ. ಹಾಂ, ಇಲ್ಲಿ ಫಸ್ಟಿಗೆ ಎಸ್ ಎಸ್ ಪಿ ಅಂತ ಟೈಪ್ ಮಾಡಬೇಕು. ಗೂಗಲ್ ಕ್ರೋಮಿಗೆ ಹೋಗಿ ಎಸ್ ಎಸ್ ಪಿ ಅಂತ ಟೈಪ್ ಮಾಡಬೇಕು. ಎಸ್ ಎಸ್ ಪಿ ಟೈಪ್ ಮಾಡಿದ ತಕ್ಷಣ ಮೊದಲೇ ಬರ್ತಕ್ಕಂಥ ಆಪ್ಷನ್ಸ್ ಇದೆಯಲ್ಲ, ಈ ಆಪ್ಷನ್ಸ್ ಮೇಲೆ ನಾವೇನು ಮಾಡಬೇಕು ಅನ್ ಅಂದ್ರೆ ಕ್ಲಿಕ್ ಮಾಡಬೇಕು. ಈ ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನೋಡಿ ಬನ್ನಿ, ಅದನ್ನು ಕ್ಲಿಕ್ ಮಾಡೋಣ. ಎಸ್, ಈ ರೀತಿಯಾಗಿರ್ತಕ್ಕಂಥ ತಂತ್ರಾಂಶ ಓಪನ್ ಆಗುತ್ತೆ ನೋಡಿರಿ. ಈ ಕಡೆ ಈ ಕಡೆ ಇರೋದ್ರ ಮೇಲೆ ಮ್ಯಾಟ್ರಿಕ್ ನಂತರ ಇದ್ರ ಮೇಲೆ ಏನು ಮಾಡಬೇಕು, ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಲಾಗಿನ್ I D ಅಂತ ಬರ್ತಾ ಇದೆ. ಸೊ ಇಲ್ಲಿ ಲಾಗಿನ್ I D ನಂದು ಸೇವ್ ಐತೆ, ನೀವು ಅದನ್ನು ಹಾಕಬೇಕು. ಓಕೆ, ಲಾಗಿನ್ I D ಆದಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡ್ ಕೇಳ್ತಾ ಇದೆ, ಅದು ಸ್ಮಾಲ್ ಲೆಟರ್ ಸರಿಯಾಗಿ ಹಾಕಬೇಕು. ಜಿ ಎಸ್ ಕ್ಯಾಪಿಟಲ್ ಎಮ್ ಅನಂತರ W one, captcha I D ಕರೆಕ್ಟಾಗಿ ಹಾಕಬೇಕು. ಅದಾದಮೇಲೆ ಸ್ಟೂಡೆಂಟ್ ಲಾಗಿನ್ ಅಂತ ಇದೆ ನೋಡಿ, ಅದನ್ನು ಓಪನ್ ಮಾಡಬೇಕು. ಅದಾದ ನಂತರ ಇಲ್ಲಿ ಇಲ್ಲಿದೆ ನೋಡಿರಿ, ಇಯರ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದೆ, ನೀವು ಯಾವ ಇಯರಲ್ಲಿ ಇದು ಇದು ಮಾಡ್ತಾಯಿದ್ದೀರಾ ಅಂತ. So two thousand twenty three twenty ಫೋರನ್ನು select ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣವೇ ವ್ಯೂ ಅಂತ ಹೊಡೀರಿ. ಹೊಡೆದಾದ್ಮೇಲೆ ಕೆಳಗಡೆ ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಬರ್ತಾ ಇದೆ ನಿಮ್ಮ ಸ್ಟೇಟಸ್ ಏನಾಗಿದೆ ಅಂತ. ಸೊ ಇಲ್ಲಿ ವೆರಿಫಿಕೇಷನ್ ಆಗಿದೆ ನೋಡಿ, ಎಸ್ ಎಸ್ ಅಂತ ಬರ್ತಾ ಇದೆ. ಇಲ್ಲಿ amount department of minority welfare ರವರಿಂದ S ಅಂತ ಬಂದಿದೆ, ಅಮೌಂಟ್ ಕೂಡ ಹಾಕಿದ್ದಾರೆ. ನೆಕ್ಸ್ಟ್ ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ವೆಲ್ಫೇರ್ ಇಲ್ಲಿ ಎರಡು ನೋ ನೋ ಅಂತ ಇದೆ. ಸೊ ಈ ರೀತಿಯಾಗಿ ಬರ್ತಾ ಇದೆ. ಎಲ್ಲರೂ ನೀವು ಈಗ ಅದನ್ನು ಚೆಕ್ ಮಾಡ್ಕೋಬೋದು. ನೀವು ಬೇಕಂದರೆ ಇದನ್ನು ಪಿ ಡಿ ಎಫ್ ತೊಗೋಬೇಕಂದ್ರೆ ಇಲ್ಲಿ ಈ ಕಡೆ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೇನಾಗುತ್ತೆ, ಇದ್ರ ಮೇಲೆ ನೀವೇನು ಮಾಡಬೇಕು, ಕ್ಲಿಕ್ ಮಾಡಿದ ಮೇಲೆ ಪಿ ಡಿ ಎಫ್ ಹೇಗೆ ಮಾಡುತ್ತೆ ಬರುತ್ತೆ ಅನ್ನೋದನ್ನು ನೋಡೋಣ. ನೋಡೋದ್ರ ಮೇಲೆ ಕ್ಲಿಕ್ ಮಾಡಿದೆ ನಾನು.
ಇಲ್ಲಿ ಬರುತ್ತೆ P D F, Excel, power point ಯಾವ್ದು ಬೇಕು ಅಂತ. ನಾವು ಪಿ ಡಿ ಎಫನ್ನು ಓಕೆ ಮಾಡೋಣ. ಡೌನ್ಲೋಡ್ ಅಗೇನ್ ಅಂತ ಬರ್ತೈತೆ. ಡೌನ್ಲೋಡ್ ಅಗೇನ್ ಅಂತ ಹೊಡೆದ್ರೆ ಇಲ್ಲಿ ಅದು ಬರ್ತಾಯಿದೆ ನೋಡಿ ಸ್ನೇಹಿತರೆ. ಇಲ್ಲಿ ನೋ ಅಂತ ಬರ್ತಾಯಿದೆ. ಸೊ ಅಲ್ಲಿ ಅಗೇನ್ ಅಂತ ಹೊಡಿಬಾರ್ದಾಗಿತ್ತು, ಸೇವ್ ಅಂತ ಹೊಡ್ರಿ ಪಿ ಡಿ ಎಫು. ಓಕೆ, ಈ ರೀತಿಯಾಗಿರ್ತಕ್ಕಂಥದ್ದು ನೀವು ನಿಮಗೆ ಬರುತ್ತೆ. Thank you so much. ಎಲ್ಲರೂ ಚೆಕ್ ಮಾಡ್ಕೊಂಡ್ರಿ, ನಿಮ್ಮದು ಎಲ್ಲ ಅಪ್ಡೇಟ್ ಆಗಿದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಸರ್ವರ್ ಇಶ್ಯೂ ಏನೂ ಇಲ್ಲ. ಈಗ ವಿಡಿಯೋನ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.